ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ರಾಜ್ಯ ಸರ್ಕಾರದ ಬಜೆಟ್ ಖಂಡಿಸಿ ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ತುಮಕೂರು ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಹೆಬ್ಬಾಕ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಟೌನ್ ಹಾಲ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಇದೊಂದು ಹಿಂದೂ ವಿರೋಧಿ ಬಜೆಟ್, ಹಾಲಾಲ್ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ ಎಂದು ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ನಾನು ಅತಿ ಹೆಚ್ಚಿನ ಬಾರಿ ಬಜೆಟನ್ನು ಮಂಡಿಸಿದೆ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು, ಪ್ರಪಂಚದಲ್ಲೇ ಯಾರೂ ಮಂಡಿಸ್ತಕ್ಕಂಥ ಬಜೆಟನ್ನು ಯಾವುದೋ ಒಂದು ಜಾತಿಯ ಅಂದರೆ ಮುಸಲ್ಮಾನರನ್ನ ಓಲೈಸುವಂಥ ಒಂದು ಬಜೆಟನ್ನು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರ ಈ ಬಜೆಟನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ತುಮಕೂರಿನಲ್ಲಿ ಟ್ರ್ಯಾಕ್ಟರ್ ಮುಖಾಂತರ ನಾವು ಮೆರವಣಿಗೆ ಮಾಡೋದ್ರ ಮುಖಾಂತರ ನಮ್ಮೆಲ್ಲ ಕಾರ್ಯಕರ್ತರು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡದಲೇ ಮುಂಬರ್ತಕ್ಕಂಥ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು, ಸ್ಥಳೀಯ ಸಂಸ್ಥೆ ಚುನಾವಣೆ ಇರ್ಬೋದು, ಅದು ಅಸೆಂಬ್ಲಿ ಚುನಾವಣೆ ಇರ್ಬೋದು, ಇವತ್ತೇನು ಮುಸಲ್ಮಾನರ ತುಷ್ಟೀಕರಣ ಮಾಡೋದಕ್ಕೆ, ಅವ್ರನ್ನ ಓಲೈಸೋದಕ್ಕೆ ಅವ್ರಿಗೋಸ್ಕರನೇ ಮಾಡಿದಂಥ ಈ ಬಜೆಟನ್ನು ವಿರೋಧಿಸಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲೇ ಹಿಂದೆ 25-30 ಸಾವಿರ ಕೊಟ್ಟರೆ TC ಇಡ್ತಾಯಿದ್ರು. ಇವತ್ತು TC ಸುಟ್ಟೋಗಿ 4 ದಿನ 5 ದಿನ ಆದರೂ ನಾವೇ ಹೋಗಿ ದುಡ್ಡು ಕೊಟ್ಟು ಕೊಂಡ್ಕೊಂಬತ್ತೀನಿ ಅಂದರೂ 3 ಲಕ್ಷ 4 ಲಕ್ಷ ಬೇಕು ಇವತ್ತೊಂದು TC ಇಡ್ಸೋಕ್ಕೆ. ಆ ಸ್ಥಿತಿಗೆ ಇವತ್ತು ನಮ್ಮನ್ನು ರೈತರನ್ನು ತಳೆದಂಥ ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಒಂದು ಆಂದೋಲನವನ್ನು ರೂಪಿಸಿದೆ. ಇನ್ನು ಮುಂದೆ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಮತ್ತು ನಗರದ ನಾಗರಿಕರೊಂದಿಗೆ ಸೇರಿ ನಾವು ಭಾರತೀಯ ಜನತಾ ಪಾರ್ಟಿ ಈ ಒಂದು ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ಈ ಒಂದು ಆಡಳಿತ ವಿರುದ್ಧ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. SC ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ 55 ಕೋಟಿ ಅಷ್ಟೇ ಹೊತ್ತು ಇವತ್ತು ದಲಿತರಿಗೆ ಕೊಟ್ಟಿರ್ತಕ್ಕಂಥ, ಇಡೀ ರಾಜ್ಯಕ್ಕೆ ಅವ್ರಿಗೆ ಕೊಟ್ಟಿರೋಂಥದ್ದು 4,000 ಕೋಟಿ. ಮತ್ತು ಏನು ಹಿಂದೆ ನಾವು ಬಜೆಟಲ್ಲಿ ಬರ್ತಾ ಇತ್ತು 14 14 25,000 ಕೋಟಿ SCP ಮತ್ತು TSP ಹಣವನ್ನು ಈಗಾಗಲೇ ವಾಪಸ್ ತಗೊಂಡು ಅವರು ಗ್ಯಾರಂಟಿಗೆ ಕೆಳಗೆ ಕೊಟ್ಟಿರೋಂಥದ್ದು. ಅವ್ರು ಹೇಳೋದು ಗ್ಯಾರಂಟಿಲೂ ಅವರು ಯಾರು ದಲಿತರು ಇರ್ತಾರೆ ಅಂತ. ಎಷ್ಟು ಪರ್ಸೆಂಟ್ ಇರ್ತಾರೆ ದಲಿತರು? ಎಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ಗೂ ಕೊಡ್ತೀರಿ, ಯಾರು ಬೇಡ ಅಂದವ್ರಿಗೂ ಕೊಡ್ತೀರಿ ಒತ್ತಾಯಪೂರ್ವಕವಾಗಿ. ಇವರಲ್ಲಿ ಬೈಫರ್ಕೇಷನ್ನು ಇಲ್ಲ, ಯಾವುದು ಜನಗಣತಿನೂ ಇಲ್ಲ, ಯಾರು ಎಷ್ಟು ಜನ ಇದ್ದಾರೆ ಅಂತಕ್ಕಂಥದ್ದು ಮಾಹಿತಿನೂ ಇವ್ರಿಗಿಲ್ಲ. ಇವ್ರಿಗೆ ಚುನಾವಣೆ ಗಿಮಿಕ್ಕು ಮತಗಳಿಕೆಗೋಸ್ಕರ ಈ ರೀತಿಯ ಬಜೆಟ್ಟು ಇದನ್ನು ಓಲೈಕೆ ಮಾಡ್ಕೊಂಡು ಇನ್ಯಾವುದೇ ಅಭಿವೃದ್ಧಿ ನರೇಂದ್ರ ಮೋದಿಯವರ ಸರ್ಕಾರದ ಆಡಳಿತದ ವಿರುದ್ಧ ಇವ್ರಿಗೆ ಯಾವುದೇ ಅಭಿವೃದ್ಧಿ ಮಾಡೋಕ್ಕೆ ಆಗ್ತಾ ಇಲ್ಲ. ಇಡೀ ದೇಶಾದ್ಯಂತ ಕಾಂಗ್ರೆಸ್ ಇದೊಂದು ಷಡ್ಯಂತ್ರ ರೂಪಿಸಿ ಅಧಿಕಾರ ಬರುವಂಥ ಪ್ರಯತ್ನ ಮಾಡ್ತಿದೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಅದನ್ನು ಆಗೋದಕ್ಕೆ ಬಿಡೋದಿಲ್ಲ. ನಾಗರಿಕರ ಜೊತೆ ಸೇರಿ ಇನ್ನು ಉಗ್ರವಾದ ಹೋರಾಟವನ್ನು ಮಾಡುತ್ತೆ.
ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ, ದಲಿತ ವಿರೋಧಿ ನೀತಿಯನ್ನ ವಿರೋಧಿಸ್ಬಿಟ್ಟು ಪ್ರತಿಭಟನೆಯನ್ನ ನಡೆಸಿದೆ. ಸಿದ್ದರಾಮಯ್ಯನವರು ಮಂಡಿಸಿದಂಥ ಬಜೆಟ್ ಜಗತ್ತಿನ ಮೊದಲ ಹಲಾಲ್ ಸರ್ಟಿಫೈಡ್ ಬಜೆಟ್ ಅನ್ನೋ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಬಜೆಟ್ನಲ್ಲಿ ಅಲ್ಪಸಂಖ್ಯಾತ ತುಷ್ಟೀಕರಣವನ್ನೇ ಮುಖ್ಯವಾದ ಅಂಶವನ್ನಾಗಿಟ್ಕೊಂಡು ದಲಿತ ಸಮುದಾಯವನ್ನ, ರೈತ ಸಮುದಾಯವನ್ನ ಕಡೆಗಣಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. 4,500 ಕೋಟಿ ರೂಪಾಯಿಗಳ ಅಲ್ಪಸಂಖ್ಯಾತರ ಅನುದಾನದಲ್ಲಿ ಇವತ್ತು 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲಿಕ್ಕೆ ಹೊರಟಿದ್ದಾರೆ, ಹಣ ಇಲ್ಲ ಅಂತ. ಆದರೆ 150 ಕೋಟಿ ರೂಪಾಯಿಗಳನ್ನ ಒಕ್ಕ ಭವನಕ್ಕೋಸ್ಕರ ಒಕ್ಕ ಅಭಿವೃದ್ಧಿ ಕೊಟ್ಟಿರ್ತಕ್ಕಂಥದ್ದನ್ನ, ಮುಸಲ್ಮಾನರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಕಾಲೇಜುಗಳನ್ನು ತರಲಿ ಕೊಟ್ಟಿರ್ತಕ್ಕಂಥ ಮತ್ತು ಮುಸಲ್ಮಾನರ ಮದುವೆಗೆ 50,000 ರೂಪಾಯಿಗಳ ಪ್ರೋತ್ಸಾಹವನ್ನ ಕೊಡ್ತೀವಿ ಅಂತಕ್ಕಂಥ ಈ ರೀತಿಯ ಯಾವುದೇ ವೈಜ್ಞಾನಿಕ ತಳಹದಿ ಇಲ್ದಲೇ ಇರ್ತಕ್ಕಂಥ, ಕೇವಲ ತನ್ನ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೋಬೇಕು ಅಂತಕ್ಕಂಥ ಮುಸ್ಲಿಂ ತುಷ್ಟೀಕರಣದ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಾದ್ಯಂತ ತೀವ್ರವಾಗಿ ಖಂಡಿಸುತ್ತೆ. ಅದೇ ರೀತಿಯಲ್ಲಿ ತುಮಕೂರು ಜಿಲ್ಲೆಗೂ ಕೂಡ ಯಾವುದೇ ವಿಶೇಷ ಯೋಜನೆಯನ್ನ ಬಜೆಟ್ನಲ್ಲಿ ರೂಪಿಸಿಲ್ಲ. ಒಳ್ಳೆ ಯೋಜನೆಗಳನ್ನ ತರಲಿಕ್ಕೆ ತುಮಕೂರು ಜಿಲ್ಲೆಯ ಇಬ್ಬರೂ ಮಂತ್ರಿಗಳು ವಿಫಲರಾಗಿದ್ದಾರೆ. ಯಾವ ಬಹುನಿರೀಕ್ಷಿತ ವಿಮಾನ ನಿಲ್ದಾಣ ಇರ್ಬೋದು ಮತ್ತು ಇಡೀ ದೇಶದಲ್ಲೇ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥ ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ ಇರ್ಬೋದು, ಶಿಕ್ಷಣ ಕ್ಷೇತ್ರದ ಕೊಡುಗೆ ಇರ್ಬೋದು, ಈ ಎಲ್ಲ ನಿಟ್ಟಿನಲ್ಲೂ ಕೂಡ ತುಮಕೂರನ್ನ ಹೇಗೆ ಒಂದು ಬೆಂಗಳೂರಿಗೆ ಸಬರ್ಬನ್ ಆಗಿ ಮಾಡ್ಬೋದಾಗಿತ್ತು, ಅದಕ್ಕೂ ಕೂಡ ವಿರೋಧ ವ್ಯಕ್ತಪಡಿಸಿರೋದಕ್ಕೆ ಇವತ್ತು ಭಾಜಪ ತುಮಕೂರು ಜಿಲ್ಲೆ ತೀವ್ರವಾಗಿ ಖಂಡಿಸುತ್ತೆ. ಇದನ್ನು ವಿರೋಧಿಸ್ಬಿಟ್ಟು ಇವತ್ತು ಬಿಜೆಪಿ ಪ್ರತಿಭಟನೆಯನ್ನು ನಡೆಸಿದೆ.
ಮಹಿಳೆಯರು ಸವಲತ್ತುಗಳನ್ನು ಸರಿಯಾಗಿ ಬಳಸಿಕೊಳ್ಳುತ್ತಿಲ್ಲ. ಎಲ್ಲ ಇಲಾಖೆಯಲ್ಲೂ ವಿವಿಧ ಯೋಜನೆಗಳಲ್ಲಿ ಮಹಿಳೆಯರಿಗೆ 30% ಸೌಲಭ್ಯ ಪಡೆದುಕೊಳ್ಳಲು ಅವಕಾಶವಿರುತ್ತದೆ. ಅದನ್ನು ಮಹಿಳೆಯರು ಅರ್ಜಿ ಸಲ್ಲಿಸುವ ಮೂಲಕ ಪಡೆದುಕೊಳ್ಳಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ಅಭಿವೃದ್ಧಿ ನಿರೀಕ್ಷಕಿ ಜಾಹ್ನವಿ ತಿಳಿಸಿದರು. ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ ವತಿಯಿಂದ ವಿವಿಧ ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವೀಯ ಹಕ್ಕುಗಳ ಭಾರತ ಪರಿಷತ್ ನಗರದ ಮಾರುತಿ ಮಹಾರಾಜ್ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ವಿಶ್ವ ಮಹಿಳಾ ದಿನಾಚರಣೆಯನ್ನ ಮಹಿಳೆಯರೇ ಉದ್ಘಾಟಿಸಿದರು. ತುಮಕೂರಿನ ಮಾರುತಿ ಮಹಾರಾಜ್ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ್ ಪರಿಷತ್ತಿನ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಜಾನ್ ಜೆ ಸ್ಯಾಮ್ಯುಯಲ್ ಮಾತನಾಡಿ, ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಇಂದು ಮಹಿಳೆಯರಿಗೆ ಸ್ವತಂತ್ರ ಸಮಾನತೆಯನ್ನ ಅನಂತ ಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬರೆದ ಸಂವಿಧಾನ ನೀಡಿದೆ. ಅವರ ಅಗಮ್ಯ ಜ್ಞಾನದಿಂದ ದೇಶದ ಎಲ್ಲರೂ ಒಳ್ಳೆಯ ಜೀವನವನ್ನ ನಡೆಸುತ್ತಿದ್ದೇವೆ ಎಂದರು.
ವಿಶ್ವ ಮಹಿಳೆಯರ ದಿನಾಚರಣೆಯನ್ನು ಆಚರಣೆ ಮಾಡುವಂತ ಈ ಶುಭ ಸಂದರ್ಭದಲ್ಲಿ ವೇದಿಕೆಯನ್ನು ಅಲಂಕರಿಸಿದಂಥ ಗಣ್ಯರಿಗೆ ಮತ್ತೆ ಇಲ್ಲಿ ಕೂತಿರುವಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೆ ಮಹಿಳೆಯರಿಗೆ, ಮಾಧ್ಯಮ ಮಿತ್ರರಿಗೆ, ಪತ್ರಿಕೆ ಸ್ನೇಹಿತರಿಗೆ, ಇವತ್ತು ವಿಶ್ವ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಬಹಳ ಕಷ್ಟಪಟ್ಟು ನೀವು ಮಾಡಿದ್ದೀರಿ. ನಾನು ಹೆಚ್ಚು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಯಾಕಂತಂದ್ರೆ ಮಹಿಳೆಯರು ಮಾತಾಡಬೇಕು. ಮಹಿಳೆಯರ ದಿನಾಚರಣೆ ಮತ್ತೆ ಅದು ಇದರ ಮಹಿಳೆಯರ ವೇದಿಕೆ ಆಗಿರೋದ್ರಿಂದ ಅವರೇ ಹೆಚ್ಚಾಗಿ ಮಾತಾಡಬೇಕಾಗಿರೋದು. ನಾನೊಂದೆರಡು ಮಾತನ್ನ ಮಾತಾಡಿ ಮುಗಿಸ್ತೇನೆ. ಇವತ್ತು ಅತಿ ಹೆಚ್ಚಾಗಿ ನಾನು ಹೇಳೋದಕ್ಕೆ ಇಷ್ಟಪಡೋದು ಏನಂತಂದ್ರೆ, ಇವತ್ತಿನ ದಿನ ಮಹಿಳೆಯರಿಗೆ ಸ್ವತಂತ್ರ, ಸಮಾನತೆ ಮತ್ತೆ ವೋಟ್ ಹಾಕುವಂತ ಹಕ್ಕನ್ನು ತಂದಂತವರೇ ನಮ್ಮ ವೀರ ವಿಶ್ವಜ್ಞಾನಿ ಅನಂತ ಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ಇವತ್ತು ನಾವು ನೆನೆಸ್ಕೋಬೇಕಾಗಿರುವಂತ ಒಂದು ದಿವಸ ಇದು. ಅವರ
ಗೊತ್ತಿದ್ದಾರೆ. ಅವರು ತುಂಬಾ ಸಮಾಜಮುಖಿ ಅಂದ್ರೆ ಕೆಲಸ ಕಾರ್ಯಗಳನ್ನ ತುಮಕೂರು ಜಿಲ್ಲೆಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಹಿಂದೆ ಅವರು ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾಗಿದ್ದಾಗ ಮಹಿಳೆ ಇದರಲ್ಲಿ ಸುಮಾರು ಸಮೃದ್ಧಿ ಯೋಜನೆಯಡಿ ಬೀದಿ ಬದಿ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಮಾಡಿಕೊಟ್ರು. ಯಾಕಂದ್ರೆ ನಮಗೆ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಯಾವುದೇ ಒಂದು ಬಂತು ಅಂದ್ರೆ, ಪರಿಶಿಷ್ಟ ಪಂಗಡ ಬಂತು ಅಂತ ಅಂದ್ರೆ ನಮ್ಗೆ ಟಕ್ ಅಂತ ಭಾಗ್ಯ ನೆನಪಾಗೋದು. ಯಾಕಂದ್ರೆ ಒಳ್ಳೆ ನೀಡಿ ಪೀಪಲ್, ಅವಶ್ಯಕತೆ ಇರೋಂಥ ಹೆಣ್ಮಕ್ಳಿಗೆ ಸೌಲಭ್ಯ ಒದಗಿಸ್ಕೊಡ್ಬೇಕಾದ್ರೆ ಯಾವತ್ತೂ ಮುಂದೆ ಇರ್ತಾರೆ. ಅವ್ರಿಗೆ ಹೇಳೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಸಾಕು, ಮೇಡಮ್ ಎಷ್ಟು ಟಾರ್ಗೆಟ್ ಬಂದಿದೆ, ಎಷ್ಟು ಜನ ಹೆಣ್ಮಕ್ಳಿಗೆ ಸೌಲಭ್ಯ ಇಲಾಖೆ ಕಡೆಯಿಂದ ಕೊಡ್ತಾ ಇದ್ದೀರಾ, ದಯವಿಟ್ಟು ಕೊಡಿ, 100 ಇರೋ ಕಡೆ 200 ಮಾಡಿಸ್ಕೊಡಿ, ನಾನು ಬೆನಿಫಿಷರ್ನ ಹುಡುಕ್ತೀನಿ, ಹೆಣ್ಮಕ್ಳಿಗೆ ಕೊಡೋಣ. ಸುಮಾರು ಹೆಚ್ಚು ಕಮ್ಮಿ ನಾವು 100ರಿಂದ 120 ಜನಕ್ಕೆ ಹೆಣ್ಮಕ್ಳಿಗೆ ಬೀದಿ ಬದಿ ವ್ಯಾಪಾರ ಹೆಣ್ಮಕ್ಳ ಮಾಡೋ ವ್ಯಾಪಾರಿ ಹೆಣ್ಮಕ್ಳಿಗೆ 10-10 ಸಾವಿರ ರೂಪಾಯಿ ಅಂತ ಫ್ರೀಯಾಗಿ ಸಹಾಯಧನ ಕೊಟ್ವಿ ಇಲಾಖೆ ಕಡೆಯಿಂದ. ಅದು ಒಂದು ಅಚೀವ್ಮೆಂಟು ಭಾಗ್ಯ ಅವ್ರಿಗೂ ಸೇರ್ಬೇಕು.
ಪರಿಷತ್ನ ಉಪಾಧ್ಯಕ್ಷ ಮಣಿಕಂಠನ್ ಮಾತನಾಡಿ, ಈ ನೆಲದ ಕಾನೂನು, ಮಾನವ ಹಕ್ಕುಗಳ ಬಗ್ಗೆ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು ಎಂದು ತಿಳಿಸಿದರು.
ಎಷ್ಟೊಂದು ಜನಕ್ಕೆ ಸೌಲಭ್ಯ ಒದಗಿಸ್ಕೊಟ್ರಲ್ಲ, ಇಲಾಖೆ ಜೊತೆಗೆ ಯಾವಾಗಲೂ ಈ ರೀತಿ ಮಹಿಳೆಯರು.
ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನ ಸನ್ಮಾನಿಸಲಾಯಿತು. ಪರಿಷತ್ತಿನ ಜಿಲ್ಲಾಧ್ಯಕ್ಷ ಮಹಲಿಂಗಯ್ಯ, ಕಾರ್ಯಾಧ್ಯಕ್ಷ ಎಸ್ಸಿ ಮಂಜುನಾಥ್, ಕಾರ್ಯದರ್ಶಿ ಗಿರೀಶ್, ಮಹಿಳಾ ಘಟಕ ಪ್ರಾಧ್ಯಕ್ಷೆ ಭಾಗ್ಯಮ್ಮ, ಬ್ಯಾಟರಿ ಮಣಿ ಮತ್ತಿತರರು ಉಪಸ್ಥಿತರಿದ್ದರು. ಶಿರಾ ನಗರಸಭೆಯ 10ನೇ ವಾರ್ಡ್ನ ಲಾಡ್ಪುರ ಭವಾನಿ ನಗರದಲ್ಲಿ ಇಂದು ಮನೆ ಮನೆ ಬಾಗಿಲಿಗೆ ಈ ಸ್ವತ್ತು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಾರ್ವಜನಿಕರಿಗೆ ಈ ಸ್ವತ್ತು ಪ್ರತಿಯನ್ನ ನೀಡುವ ಮೂಲಕ ಶಾಸಕ ಟಿಬಿ ಜಯಚಂದ್ರ ಕಾರ್ಯಕ್ರಮ ಉದ್ಘಾಟಿಸಿದರು. ನಗರಸಭಾಧ್ಯಕ್ಷರಾದ ಜಿಶಾನ್ ಮೊಹಮ್ಮದ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸ್ಥಾಯಿ ಸಮಿತಿಯ ಅಧ್ಯಕ್ಷ ಅಜಯ್ ಕುಮಾರ್ ಎಸ್ಎಸ್ ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಆಯುಕ್ತರಾದ ಆರ್ ರುದ್ರೇಶ್, ಭವಾನಮ್ಮ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿ ಹಾಗೂ ಕಾರ್ಯದರ್ಶಿ ರೂಪೇಶ್ ಕೃಷ್ಣಯ್ಯ, ವಿಜಯ್ ಕುಮಾರ್ ಹಾಗೂ ವಾರ್ಡ್ನ ಎಲ್ಲ ಗೌರವಾನ್ವಿತ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಗಂಗಮ್ಮನವರು, ಗಂಗಮ್ಮ ಕಮ್ ರಾಮಣ್ಣ, ಮಾರಣ್ಣ ಬಿನ್ ನಾಗಣ್ಣ. ತಡಿ ನಾಗಣ್ಣ ಅಲ್ಲ ಮಾರಣ್ಣ ತಡಿ.
Okay okay.
Maranna bin Naganna. ಮಾತಾಡಿದ್ದಾರೆ. ಹಾಗೂ ಇವತ್ತು ಈ ದೇವಸ್ಥಾನದ ಸನ್ನಿಧಿಯಲ್ಲಿ ನಾವು ಯಾವಾಗಲೂ ಸತ್ಯ ನುಡಿಬೇಕು. ಇವತ್ತೇನಾದರೂ ಇದು ಭವಾನಿ ನಗರ ಅಂತ ಆಗಿದೆ ಅಂತಾದ್ರೆ, ಮತ್ತೆ ನಿಮ್ಗೆಲ್ಲ ನಿವೇಶನ ಸಿಕ್ಕಿದೆ ಅಂತಾದ್ರೆ ಅದು ಜಯಚಂದ್ರ ಸಾಹೇಬ್ರಿಂದ. ಹಾಗಾಗಿ
ಎಲ್ಲ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸುದ್ದಿ ಐತೆ, ಈ ಆಸ್ತಿಯನ್ನು ಡಿಜಿಟಲ್ ರೂಪದಲ್ಲಿ ಎಲ್ಲರೂ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದನ್ನು ನಮ್ಮ ಜಯಚಂದ್ರ ಸಾಹೇಬ್ರವರ ಅವರ ಡೈರೆಕ್ಷನ್ನಲ್ಲಿ ನಾವು ಈಗಾಗಲೇ ಅಂಬೇಡ್ಕರ್ ನಗರದಲ್ಲಿ ವಿತರಣೆ ಮಾಡಿದ್ವಿ. ಅಂಥದ್ದೇ ಕಾರ್ಯಕ್ರಮವನ್ನು ಈಗ ನಿಮ್ಮ ವಾರ್ಡ್ನಲ್ಲಿ ಲಾಡ್ಪುರ ಮತ್ತು ಈಗ 10ನೇ ವಾರ್ಡ್ನಲ್ಲಿ ನಾವು ನಮ್ಮ ಅಜಯ್ ಕುಮಾರ್ ಅವರು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅವರು ಅವರ ಒಂದು ನೇತೃತ್ವದಲ್ಲಿ ನಾವು ಈ ದಿನ ಎಲ್ಲನೂ ರೆಡಿ ಮಾಡ್ಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಮ್ಮ ಒಬ್ಬ ಶಾಸಕರು, ಹಿರಿಯ ಜನಪ್ರತಿನಿಧಿಗಳು ತಮಗೆ ಕೈಯಾರೆ ಕೊಡ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂತಂದರೆ ಅವರ ನೇತೃತ್ವದಲ್ಲಿನೇ, ಅವರ ಡೈರೆಕ್ಷನಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ಯಾಕೆಂತಂದರೆ ಇವತ್ತು ಈಗ ಪಾಪ ಇಲ್ಲಿ ಮಹಿಳೆಯರು ಬಂದಿದ್ದಾರೆ ಒಂದು 10 ಜನ. ನನಗೆ ಮೊನ್ನೆ ಒಂದೆರಡು ತಿಂಗಳು ಹಿಂದೆ ಸರ್ ಗಮನಕ್ಕೆ ತಂದರು, ಈ ರೀತಿ ಬಂದ್ಬಿಟ್ಟು ನಾವು ಕಂದಾಯ ಕಟ್ತೀವಿ ಅಂತ ಹೇಳ್ಬಿಟ್ಟು ನಗರಸಭೆಯಲ್ಲಿ 15,000 20,000 ದುಡ್ಡು ಇಸ್ಕೊಂಡಿದ್ದಾರೆ ಸರ್, ನಮಗೆ ಕಂದಾಯ ಕಟ್ಟಿಲ್ಲ ಅಂತಂದರು. ನಾನು ಅದಕ್ಕೆ ಅವ್ರಿಗೆ ನೇರವಾಗಿ ಹೇಳಿದೆ, ನಿಮ್ದು ಏನೇ ತೊಂದರೆ ಇದ್ದರೂ ನೇರವಾಗಿ ನನ್ನ ಗಮನಕ್ಕೆ ತನ್ನಿ, ಕಮಿಷನರ್ ಗಮನಕ್ಕೆ ತನ್ನಿ, ಬೇರೆ ಯಾರಿಗೂ ಮಧ್ಯವರ್ತಿಗಳಿಗೆ ಯಾರೂ ನೀವು ದುಡ್ಡು ಕೊಡಬೇಡಿ ಅಂತ. ನಾನು ಈಗಲೂ ಅಷ್ಟೇ, ತಾವೆಲ್ಲ ಬಡವರಿದ್ದೀರಾ, ಯಾರೇ ಆಗಲಿ ದಯಮಾಡಿ ಏನೇ ಇದ್ದರೂ ಸಹಿತ, ಯಾವುದೇ ಲಂಚದ ರೂಪದಲ್ಲೇ ಆಗಲಿ ಯಾವುದೇ ಆಗಲಿ ಏನೇ ಇದ್ದರೂ ಸಹಿತ ನನ್ನ ಗಮನಕ್ಕೆ ತರಬೇಕು ನೇರವಾಗಿ. ಆಮೇಲೆ ಏನು ಕಂದಾಯವನ್ನು ಕಟ್ತೀರಾ ಅದಕ್ಕೆ ಕರೆಕ್ಟ್ ನೀವು ಎಷ್ಟು ಕಂದಾಯ ಕಟ್ತೀರಾ ಅಷ್ಟಕ್ಕೆ ರೆಸಿಪ್ಟನ್ನು ನಾವು ಕೊಡ್ತೀವಿ, ಸರಿನಾ? ಅದಕ್ಕೆ 1 ರೂಪಾಯಿ ಎಕ್ಸ್ಟ್ರಾ ನೀವು ಯಾರಿಗೂ ಕೊಡೋಂಗಿಲ್ಲ. ಆಮೇಲೆ ಯಾವುದೇ ವಿಳಂಬ ಮಾಡಿದರೆ, ಕೆಲಸ ವಿಳಂಬ ಮಾಡಿದರೆ ನನ್ನ ಗಮನಕ್ಕೆ ತರಬೇಕು. ಹಾಗಾಗಿ ಅಂಥವ್ರಿಗೆ ತಮ್ಮ ದುಡ್ಡನ್ನು ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಸಿದ್ದೀವಿ ನಾವು. ಯಾರು ಸಹಿತ ನಗರಸಭೆ ಬಗ್ಗೆ ತಪ್ಪು ತಿಳ್ಕೊಬಾರ್ದು. ಏನೇ ಕೆಲಸಗಳಿದ್ರೆ ನೇರವಾಗಿ ನಮ್ಮ ಗಮನದಲ್ಲಿ ಅಧ್ಯಕ್ಷರಿದ್ದಾರೆ, ಆಮೇಲೆ ಕೌನ್ಸಿಲರ್ ಇದ್ದಾರೆ, ಎಲ್ಲರಿದ್ದಾರೆ. ಈಗಾಗಲೇ ನಾವು ಸುಮಾರು ಒಂದು ವರ್ಷದಲ್ಲಿ 6,000.
ಇವತ್ತು ಒಂದು ಪುಣ್ಯವಾದಂಥ ಕೆಲಸ ನಡೀತಾ ಇದೆ. ನಾನು ಈ ಕಾರ್ಯಕ್ರಮಕ್ಕೆ ಮಂಗಳೂರಿಂದ ಬಂದೆ. ನಾನು ಬೆಳಗಿನ ಜಾವ ಎದ್ದು ಇಲ್ಲಿಗೆ ಬಂದೆ. ಈ ಕಾರ್ಯಕ್ರಮದಲ್ಲಿ ನಾನು ಯಾವುದೇ ರೀತಿಯಲ್ಲಿ ತಪ್ಪಿಸ್ಕೋಬಾರ್ದು ಅಂತೇಳಿ. ಈ ಕಾರ್ಯಕ್ರಮದ ಮಹತ್ವ ಏನು ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಮಹತ್ವ ಅಂತಂದರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಒಂದು ಸಂದರ್ಭವನ್ನು ಕಲ್ಪಿಸ್ಕೊಟ್ಟಿರೋದು ಅಂತ ಹೇಳಿದ್ರೆ, ಜೀಶನ್ ಮೊಹಮ್ಮದ್ ಅವ್ರದ್ದು ಹುಟ್ಟಿದಬ್ಬ ಇವತ್ತು. 39 ಮುಗಿದು 40ಕ್ಕೆ ಬರ್ತಾ ಇದ್ದಾರೆ. ಆ ಕಾರಣದಿಂದ ಇವತ್ತು ಭವಾನಮ್ಮನ ದೇವಸ್ಥಾನದ ಆವರಣದಲ್ಲಿ ಇವತ್ತು ಆ ಪುಣ್ಯ ಸ್ಥಳದಲ್ಲಿ ಇವತ್ತು ಈ ಖಾತೆ ಅಂದರೆ ನಿಮ್ಮ ಖಾತೆ ಅಂತ. ಅಂದರೆ ಇಲ್ಲಿವರೆಗೆ ಖಾತೆ ಯಾರ ಹತ್ರ ಇತ್ತು ಅಂದರೆ, ನೀವು ಯಾರಿಗೋ ದುಡ್ಡು ಕೊಟ್ಟಿರ್ತೀರಿ, ಆ ದುಡ್ಡು ಕೊಟ್ಟ ಕೈಲಿ ಜೋಬ್ನಾಗಿರ್ತಿತ್ತು ಖಾತೆ. ಈಗ ಅವ್ರ ಖಾತೆ ಹೋಗಿ ನಿಮ್ಮ ಕೈಗೆ ಬಂತು. ಈಗ ಇದು ನಿಮಗೆ ಯಾವಾಗ ನಾ ಖಾತೆ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ ಅಂತೇಳಿ ಈ ದಗಲ್ಬಾಜಿತನ ಮಾಡ್ತಾ ಇರ್ತಕ್ಕಂಥ ಜನ ಭಾಳ ಇದ್ದೇ ಇರ್ತಾರೆ. ಯಾಕೆ ಇರ್ತಾರೆ ಅಂದರೆ, ನೀವು ಅವಿದ್ಯವಂತರಾದಾಗ, ನೀವು ಎಲ್ಲೋ ಒಂದು ಕಡೆಗೆ ಏನೇ ಸಮಸ್ಯೆ ಬಂದರೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅಧ್ಯಕ್ಷರಿರ್ಬೋದು, ನಗರಸಭಾ ಸದಸ್ಯರಾದ ಅಜಯ್ ಇರ್ಬೋದು, ಅವ್ರ ಹತ್ರ ಬಂದು ಕೇಳಬೇಕು ಅಂತಕ್ಕಂಥ ಮನಸ್ಥಿತಿ ನಿಮಗೆ ಬರಬೇಕು. ನಿಮಗೆ ಈಗ 2,000 ರೂಪಾಯಿ ದುಡ್ಡು ಬರಲಿಲ್ಲ ಅಂತ ಹೇಳಿದ್ರೆ, ದುಡ್ಡು ಬರಲಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತೀರಿ ಸಿದ್ದರಾಮಯ್ಯನವ್ರಿಗೆ. ಈಗ ನೀವು ನಿಮ್ಮ ಖಾತೆ ನಿಮ್ಮ ಕೈಗೆ ಬಂದಾಗ ಏನೇ ಇದ್ರೂ ಕೂಡ ಅಧಿಕಾರಿಗಳ ಹತ್ರ ಬಂದು ಕೇಳಬೇಕು. ಇದು ಮುನ್ಸಿಪಲ್ ಕಮಿಷನರ್ ಹತ್ರ ಬರಬೇಕು, ಕೌನ್ಸಿಲರ್ ಹತ್ರ ಬರಬೇಕು, ಅಧ್ಯಕ್ಷ ಹತ್ರ ಹೋಗ್ಬೇಕು, ಇರ ಹತ್ರ ಹೋಗಿ ನಮ್ಮ ಖಾತೆ ಇದು ಅಂತೇಳಿ ಕೇಳಬೇಕು. ನಿಮ್ಗೆ ಎಲ್ಲಿವರೆಗೂ ನೀವು ಬುದ್ಧಿವಂತರಾಗೋದಿಲ್ಲೋ ಅಲ್ಲಿವರೆಗೂ ಕೂಡ ನಿಮ್ಮ ಶೋಷಣೆ ಮಾಡ್ತಕ್ಕಂಥ ಜನ ಇದ್ದೇ ಇರ್ತಾರೆ. ಆದ್ದರಿಂದ ಆ ದಗಲ್ಬಾಜಿಗಳನ್ನ ದೂರ ಇಡಬೇಕು ಅನ್ನೋದಾದರೆ ನೀವು ಯಾವತ್ತೂ ಕೂಡ ಸಂಪರ್ಕ ಇಟ್ಕೋಬೇಕಾಗ್ತದೆ, ಸಂಬಂಧಗಳಿಗೂ ಇಟ್ಕೋಬೇಕಾಗ್ತದೆ. ಇವತ್ತು 40 ಜನಕ್ಕೆ ಈ ಖಾತೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾಯಿ ಸನ್ನಿಧಿನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ನಿಮ್ಮ ಮನೆ ಬಾಗಿಲಿಗೆ ಬಂದಂಗೆ ಕೊಡ್ತಾ ಇರ್ತಕ್ಕಂಥದ್ದು. ಇದ್ರ ಯಾವುದೇ ರೀತಿಯಲ್ಲೂ ಕೂಡ ಇದು ಅತ್ಯಂತ ಎಚ್ಚರಿಕೆಯಿಂದ ಇಟ್ಕೋಬೇಕು. ಈ ಖಾತೆ ಇದೆಯಲ್ಲ, ಇದ್ರ ಮೇಲೆ ನಿಮ್ಗೆ ಅದಾಗಬೇಕು ಇದಾಗಬೇಕು, ಇದೊಂದು ಸೈನ್ ಹಾಕಿ ಅಂತ ಬೆತ್ತಗೆ ಯಾರಾದರೂ ಸೈನ್ ಹಾಕಿಬಿಟ್ರೆ ಕೇಳಿರೋ ಸೈನ್ಗೆ ಹಾಕ್ಬಿಟ್ಟಿರ, ನೀವು ಸೈನ್ ಹಾಕಿದ್ರೆ ಮಾರ್ದಂಗೆ ಲೆಕ್ಕ.
ಯಾರಿಗೂ ಕೂಡ ಇದು ತೋರ್ಸಕ್ ಹೋಗಬೇಡಿ, ಕೊಡ್ಲಿಕ್ಕೆ ಹೋಗಬೇಡಿ, ನಿಮ್ಮಷ್ಟಕ್ಕೆ ನೀವು ಇಟ್ಕೊಳ್ಳಿ.
14 ವರ್ಷದ ಬಾಲಕಿಯನ್ನ 29 ವರ್ಷದ ಯುವಕನೊಂದಿಗೆ ಬಾಲ್ಯ ವಿವಾಹ ನಡೆಸಿರುವ ಘಟನೆ ತಮಿಳುನಾಡಿನ ಹೊಸೂರು ಜಿಲ್ಲೆಯಲ್ಲಿ ನಡೆದಿದೆ. 14 ವರ್ಷದ ಬಾಲಕಿಯನ್ನ 29 ವರ್ಷದ ಯುವಕನೊಂದಿಗೆ ಬಾಲ್ಯ ವಿವಾಹ ನಡೆಸಿರುವ ಘಟನೆ ತಮಿಳುನಾಡಿನ ಹೊಸೂರು ಜಿಲ್ಲೆಯಲ್ಲಿ ನಡೆದಿದೆ. ಅಪ್ರಾಪ್ತ ಬಾಲಕಿ ತನ್ನನ್ನು ಮದುವೆಯಾದವನೊಂದಿಗೆ ಹೋಗಲು ನಿರಾಕರಿಸಿದ್ದಾಳೆ. ಆಕೆ ಕಿರುಚುತ್ತಿದ್ದರೂ ಪತಿ ಬಲವಂತವಾಗಿ ಬಾಲಕಿಯನ್ನ ಹೊತ್ತುಕೊಂಡು ಹೋಗಿದ್ದಾನೆ. ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಮಾಹಿತಿ ತಿಳಿದ ಪೊಲೀಸರು ತಕ್ಷಣ ಕ್ರಮ ಕೈಗೊಂಡು ಪತಿ ಮತ್ತು ಇತರ ಆರೋಪಿಗಳನ್ನ ಬಂಧಿಸಿ ತನಿಖೆ ಆರಂಭಿಸಿದ್ದಾರೆ.
ಯಾರು ಹೇಳ್ತಾನೆ ಇರೋದಲ್ವ ನನಗಿಲ್ಲ ಏನ ಏಯ್ ಏನ ಎಣ್ಣೆ ಇಲ್ಲ, ಏನ ಮಾಡೋದು? ಎಣ್ಣೆ ಇಲ್ಲ. ಕಳಿಸ್ತೀನಿ ನನಗೆ ಅಂದ್ರೆ ಏನಂತ ಅಂತ ಕೆಲಸ ಕೊಡ್ತಾರ.
ವಿಧಾನಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ವಿಧೇಯಕ ಅಂಗೀಕಾರವಾಗಿದ್ದು, ಕಿರು ಮೈಕ್ರೋ ಸಾಲ, ಸಣ್ಣ ಸಾಲದ ಕಿರುಕುಳ ತಡೆ ಕುರಿತು ವಿಧೇಯಕವನ್ನ ಸ್ಪೀಕರ್ ಯುಟಿ ಖಾದರ್ ಅನುಮೋದಿಸಿದರು. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಬೇಸತ್ತು ಕಳೆದ ಹಲವು ತಿಂಗಳಿಂದ ಸರಣಿ ಆತ್ಮಹತ್ಯೆ ಪ್ರಕರಣಗಳು ನಡೆದಿದ್ದವು. ಈ ಹಿನ್ನೆಲೆ ಸರ್ಕಾರ ಸುಗ್ರೀವಾಜ್ಞೆ ಜಾರಿಗೊಳಿಸಿತ್ತು. ಇದೀಗ ವಿಧಾನಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ವಿಧೇಯಕ ಅಂಗೀಕಾರವಾಗಿದ್ದು, ಕಿರು ಮೈಕ್ರೋ ಸಾಲ, ಸಣ್ಣ ಸಾಲದ ಕಿರುಕುಳ ತಡೆ ಕುರಿತು ವಿಧೇಯಕವನ್ನ ಸ್ಪೀಕರ್ ಯುಟಿ ಖಾದರ್ ಅಂಗೀಕಾರ ಮಾಡಿದರು. ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಮೈಕ್ರೋ ಫೈನಾನ್ಸ್ ತಡೆಗೆ ಮಸೂದೆಯನ್ನ ಮಂಡನೆ ಮಾಡಿದ್ದರು.
20 ಸಾಲಿನ ಕರ್ನಾಟಕ ಕಿರು ಮೈಕ್ರೋ ಸಾಲ ಮತ್ತು ಸಣ್ಣ ಸಾಲ ಬಲವಂತ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ.
ಪಾಟೀಲ್ರೆ, ಅಧ್ಯಕ್ಷ, ಅಧ್ಯಕ್ಷ, ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಿ ಮುಗಿಸ್ತೇನೆ.
ಅದೊಂದು ಅಡಿಷನ್ ಇದೆ ಇದಕ್ಕೆ, ಅದು ಪ್ರಸ್ತಾಪ ಮಾಡ್ತಾರೆ, ಅದನ್ನು ಸೇರಿಸಿ.
ಅದು ಅವರು ಎಕ್ಸ್ಪ್ಲೇನ್ ಮಾಡೋದು ಹೇಳಿ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ಕಿರು ಮೈಕ್ರೋ ಸಾಲ ಮತ್ತು ಸಣ್ಣ ಸಾಲ ಬಲವಂತ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ.
ಪಾಟೀಲ್ರೆ, ಅಧ್ಯಕ್ಷ, ಅಧ್ಯಕ್ಷ, ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಿ ಮುಗಿಸ್ತೇನೆ.
ಅದೊಂದು ಅಡಿಷನ್ ಇದೆ ಇದಕ್ಕೆ, ಅದು ಪ್ರಸ್ತಾಪ ಮಾಡ್ತಾರೆ, ಅದನ್ನು ಸೇರಿಸಿ.
ಅದು ಅವರು ಎಕ್ಸ್ಪ್ಲೇನ್ ಮಾಡೋದು ಹೇಳಿ. ಪ್ರಸ್ತಾವ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅನುಮೋದನೆ ದೊರಕಿದೆ.
ನಾಡಿನ ಎಲ್ಲ ಪುಣ್ಯಕ್ಷೇತ್ರಗಳ ನದಿ, ಸರೋವರ, ಕೆರೆ, ಕಲ್ಯಾಣಿ 500 ಮೀಟರ್ ವ್ಯಾಪ್ತಿಯಲ್ಲಿ ಸೋಪು, ಶಾಂಪೂ ಮಾರಾಟ ಮಾಡದಂತೆ ಹಾಗೂ ಭಕ್ತರು ತಮ್ಮ ವಸ್ತ್ರಗಳನ್ನು ವಿಸರ್ಜಿಸದಂತೆ ನಿರ್ಬಂಧಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸಚಿವ ಈಶ್ವರ್ ಖಂಡ್ರೆ ಸೂಚಿಸಿದ್ದಾರೆ. ಇತ್ತೀಚೆಗಷ್ಟೇ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಧರ್ಮಸ್ಥಳದ ನೇತ್ರಾವತಿ ನದಿಯ ಸ್ನಾನಘಟ್ಟದ ಬಳಿ ಇದ್ದ ಸೋಪು, ಶಾಂಪೂ ಪ್ಯಾಕೆಟ್ಗಳು ಹಾಗೂ ಬಟ್ಟೆ ಕಂಡು ಅಸಮಾಧಾನ ವ್ಯಕ್ತಪಡಿಸಿದ್ದರು. ನಾಡಿನ ಎಲ್ಲ ಪುಣ್ಯಕ್ಷೇತ್ರಗಳ ನದಿ, ಸರೋವರ, ಕೆರೆ, ಕಲ್ಯಾಣಿಗಳ 50 ಮೀಟರ್ ವ್ಯಾಪ್ತಿಯಲ್ಲಿ ಸೋಪು, ಶಾಂಪೂ ಮಾರಾಟ ಮಾಡದಂತೆ ಹಾಗೂ ಭಕ್ತರು ತಮ್ಮ ವಸ್ತ್ರವನ್ನು ವಿಸರ್ಜಿಸದಂತೆ ನಿರ್ಬಂಧಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸಚಿವ ಈಶ್ವರ್ ಖಂಡ್ರೆ ಸೂಚಿಸಿದ್ದಾರೆ. ಚಿತ್ರನಟಿ ರಾನ್ಯಾರಾವ್ ವಿರುದ್ಧ ಕೇಳಿಬಂದಿರುವ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಸದನದಲ್ಲಿ ಸದ್ದು ಮಾಡಿದೆ. ಶೂನ್ಯ ವೇಳೆಯಲ್ಲಿ ಬಿಜೆಪಿ ಸದಸ್ಯ ಸುನೀಲ್ ಕುಮಾರ್ ಈ ವಿಚಾರ ಪ್ರಸ್ತಾಪ ಮಾಡಿ ರಾಜ್ಯ ಸರ್ಕಾರ ಯಾರನ್ನೋ ರಕ್ಷಣೆ ಮಾಡುವ ಪ್ರಯತ್ನ ನಡೆಸುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದೊಂದು ಅಂತಾರಾಷ್ಟ್ರೀಯ ಚಿನ್ನ ಸಾಗಾಟ ಪ್ರಕರಣವಾಗಿದೆ. 14 ಕೆಜಿ ಚಿನ್ನ ವಶಕ್ಕೆ ಪಡೆಯಲಾಗಿದೆ ಎಂಬ ಸುದ್ದಿ ಇದೆ. ಇದರ ಹಿಂದೆ ದೊಡ್ಡ ಮಾಫಿಯಾ ಇದೆ, ಹವಾಲಾ ದಂಧೆ ಇದೆ ಎಂಬ ಅನುಮಾನ ಇದೆ. ಬೇರೆ ಬೇರೆ ರಾಜ್ಯಗಳಿಗೆ ಅಕ್ರಮ ಚಿನ್ನ ಸಾಗಾಟದಲ್ಲಿ ಬೆಂಗಳೂರು ಕೇಂದ್ರ ಆಗಿದ್ಯಾ ಎಂಬ ಅನುಮಾನ ಇದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಈ ಪ್ರಕರಣದಲ್ಲಿ ಸಚಿವರ ಕೈವಾಡವಿದೆ ಎಂಬ ಆರೋಪವಿದೆ. ಪ್ರಭಾವಿ ವ್ಯಕ್ತಿಗಳು ಯಾರು, ಅಧಿಕಾರಿಗಳು ಯಾರು, ಸಚಿವರು ಯಾರು ಎಂಬುದು ಬಹಿರಂಗವಾಗಲಿ ಎಂದು ಆಗ್ರಹಿಸಿದರು. ಇಂತಹ ಮಾಫಿಯಾ ಮಟ್ಟ ಹಾಕಬೇಕು, ಯಾರು ಪ್ರಭಾವಿಗಳಾಗಿದ್ದಾರೆ ಎಂಬುದು ಬಹಿರಂಗವಾಗಲಿ. ಚಿನ್ನ ಸ್ಮಗ್ಲಿಂಗ್ನಲ್ಲಿ ಈ ಸರ್ಕಾರದ ಕೈವಾಡ ಇದೆಯಾ ಎಂಬ ಅನುಮಾನ ಇದೆ ಎಂಬ ಗಂಭೀರವಾಗಿ ಅನುಮಾನ ವ್ಯಕ್ತಪಡಿಸಿದರು. ಸುನೀಲ್ ಕುಮಾರ್ ಆರೋಪಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉತ್ತರ ನೀಡಿ, ವಿಮಾನ ನಿಲ್ದಾಣದಲ್ಲಿ ನಡೆಯುವ ಆಡಳಿತ ನಮ್ಮ ವ್ಯಾಪ್ತಿಗೆ ಬರಲ್ಲ, ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿ ಇಲ್ಲ, ಚಿನ್ನ ಅಕ್ರಮ ಸಾಗಾಟ ಆಗಿಲ್ಲ ಎಂದು ನಾವು ಹೇಳಲ್ಲ, ಪತ್ರಿಕೆಯ ಮಾಹಿತಿಯಷ್ಟೇ ಮಾತ್ರ ನಮಗೆ ಗೊತ್ತಿದೆ ಎಂದರು. ಸಿಬಿಐಗೆ ಕೊಟ್ಟಿದ್ದು ನಮಗೆ ಗೊತ್ತಿಲ್ಲ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಪ್ರಕ್ರಿಯೆ ಆಗಿಲ್ಲ. ರಾನ್ಯಾ ರಾವ್ ತಂದೆ ಡಿಜಿಪಿ ಆಗಿದ್ದಾರೆ, ಅವರು ಸಹಾಯ ಮಾಡಿದ್ದಾರೆ ಎಂಬ ಆರೋಪ ತನಿಖೆ ಆಗಲಿ. ಸಚಿವರ ಪಾತ್ರ ಬಗ್ಗೆ ನಾನು ಪತ್ರಿಕೆಯಲ್ಲಿ ನೋಡಿದ್ದೇನೆ, ಇದರ ತನಿಖೆ ಸಿಬಿಐ ಮಾಡಲಿ. ಸಚಿವರು ಚಿನ್ನದ ಅಕ್ರಮ ಸಾಗಾಟ ಮಾಡಿದ್ದಾರೆ ಎಂಬುದು ಸಿಬಿಐ ತನಿಖೆ ನಡೆಸಲಿ ಎಂದರು.
ಮಾನ್ಯ ಅಧ್ಯಕ್ಷರೇ, ಇತ್ತೀಚೆಗೆ ನಮ್ಮ ರಾಜ್ಯದ ಚಿತ್ರನಟಿ ರನ್ಯಾ ರಾವ್ ಅವರು ಅಂತಾರಾಷ್ಟ್ರೀಯ ಚಿನ್ನ ಸಾಗಾಣಿಕೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೇವೆ.
ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬಳು ಚಿತ್ರನಟಿ ದುಬೈನಿಂದ ಬೆಂಗಳೂರಿಗೆ ಬರಬೇಕಾದ್ರೆ 14 ಕೆಜಿ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ ಅಂತೇಳಿ ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಇದರ ಹಿಂದೆ ದೊಡ್ಡ ಪ್ರಮಾಣದ ಮಾಫಿಯಾ ಇದೆ, ಶಂಕೆ ಇದೆ, ಒಂದು ಹವಾಲದ ವದಂತಿಗಳನ್ನು ಕೂಡ ನಾವು ಕೇಳಲ್ಪಡ್ತಾ ಇದ್ದೀವಿ. ಬೇರೆ ಬೇರೆ ರಾಜ್ಯಗಳಿಗೆ ಈ ರೀತಿ ಸ್ಮಗ್ಲಿಂಗ್ ಮಾಡಲಿಕ್ಕೆ ಬೆಂಗಳೂರು ಕೇಂದ್ರ ಆಗಿದೆ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಹುಟ್ಟಲಿಕ್ಕೆ ಪ್ರಾರಂಭ ಆಗಿದೆ. ಅದರ ಮುಂದುವರೆದ ಭಾಗವಾಗಿ ಆಕೆ ಹೊರಗೆ ಬರಬೇಕಾದ್ರೆ ಪೊಲೀಸರೇ ಪ್ರೋಟೋಕಾಲ್ ಅನ್ನ ಕೊಟ್ಟಿದ್ರು ಅನ್ನುವಂಥದ್ದು ಕೂಡ ಪತ್ರಿಕೆಗಳಲ್ಲಿ ಬರ್ತಾ ಇದೆ. ಹಿಂದೆ ಇವತ್ತಿನ ಪತ್ರಿಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ವರದಿ ಮಾಡಿರುವಂತದ್ದು ಎರಡು ಸಚಿವರ ಕೈ ಇದೆ ಎನ್ನುವಂಥದ್ದನ್ನು ಕೂಡ ಇವತ್ತು ಉಲ್ಲೇಖ ಮಾಡಿದೆ. ಸದನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಘಟನೆಯ ಕುರಿತಂತೆ ಯಾರು ಇದರ ಹಿಂದೆ ಇದ್ದಾರೆ, ಇದರ ಹಿಂದೆ ಇರುವಂತಹ ಪ್ರಭಾವಿ ವ್ಯಕ್ತಿಗಳು ಯಾರು, ಇದರ ಹಿಂದೆ ಇರುವಂತಹ ಅಧಿಕಾರಿಗಳು ಯಾರು, ಇಷ್ಟು ರಾಜಾರೋಷವಾಗಿ ನಡೀಲಿಕ್ಕೆ ಏನ್ ಕಾರಣ ಆಗಿದೆ, ಯಾರು ಇದರ ಹಿಂದೆ ಇರುವಂತಹ ಸಚಿವರು, ಇದೆಲ್ಲದೂ ಕೂಡ ಇವತ್ತು ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ. ಹಾಗಾಗಿ ನಾನು ಎರಡು ವಿಷಯಗಳನ್ನ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಇಂಥ ಮಾಫಿಯಾವನ್ನ, ಇಂಥ ಸ್ಮಗ್ಲಿಂಗ್ ಗಳನ್ನ ಮಟ್ಟ ಹಾಕಬೇಕಾಗಿರುವಂತದ್ದು ಮೊದಲ ಕರ್ತವ್ಯ.
ಓಕೆ,
ಎರಡನೇದು, ಇದರ ಹಿಂದೆ ಯಾರು ಪ್ರಭಾವಿಗಳಿದೆ ಅನ್ನುವಂಥದ್ದನ್ನು ಕೂಡ ಸರ್ಕಾರ ತಕ್ಷಣ ಬಹಿರಂಗ ಮಾಡಬೇಕು.
ಶೂನ್ಯ ವೇಳೆ ಇದು.
ಸಚಿವರಿದ್ದಾರೆ ಎನ್ನುವಂಥದ್ದು ಇವತ್ತು ಪತ್ರಿಕೆಗಳಲ್ಲಿ ಬಂದು ನೋಡಿದಾಗ ಈ ಸರ್ಕಾರ ಚಿನ್ನ ಸ್ಮಗ್ಲಿಂಗ್ ನಲ್ಲಿ ಏನಾದ್ರು ಕೈವಾಡ ಇದೆಯಾ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಹುಟ್ಟುತ್ತಾ ಇದೆ.
ಆಯ್ತು, ಶೂನ್ಯ ವೇಳೆ ಗಮನ ಸೆಳೆ. ಓಕೆ, ಶೂನ್ಯ ವೇಳೆ ಮತ್ತೆ ಸಚಿವರು ಉತ್ತರ ಕೊಡಿ.
ಈ ಕುರಿತಂತೆ ಮಾನ್ಯ ಗೃಹ ಸಚಿವರು ಸದನದಲ್ಲಿರುವಂತಹ ಸಂದರ್ಭದಲ್ಲಿ ದಯಮಾಡಿ ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ಆಗ್ರಹಿಸ್ತೇನೆ.
ಆಯ್ತು, ಶೂನ್ಯ ವೇಳೆ ಇದು.
ಮಾನ್ಯ ಅಧ್ಯಕ್ಷರೇ, ಇದು ಈ ವಿಷಯ ಕೇಂದ್ರ ಸರ್ಕಾರದ ಸ್ವಾಮ್ಯದಲ್ಲಿ ಇರ್ತಕ್ಕಂಥದ್ದು. Director of intelligence, revenue intelligence ನಮಗೆ ಬರೋದಿಲ್ಲ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೂಡ ನಮಗೆ ಅಡ್ಮಿನಿಸ್ಟ್ರೇಟಿವ್ ಇದರಲ್ಲಿ ಬರೋದಿಲ್ಲ. ಹಾಗಂತ ಹೇಳಿ ಇಲ್ಲಿ ಸ್ಮಗ್ಲಿಂಗ್ ಆಗಿಲ್ಲ ಅಥವಾ ಅವರು ಯಾರೋ ಗೋಲ್ಡ್ ತಂದಿಲ್ಲ ಅದೆಲ್ಲ ನಾವೇನು ಹೇಳಕ್ ಹೋಗೋದಿಲ್ಲ. ಆದರೆ ಈಗಾಗಲೇ ನಮಗೇನು ಯಾವುದೇ ಮಾಹಿತಿ ಇಲ್ಲ. ರಾಜ್ಯ ಸರ್ಕಾರಕ್ಕೆ DRIನವರಾಗಲಿ ಅಥವಾ ಈಗ CBI ಕೊಟ್ಟಿದ್ದೇವೆ ಅಂತೇಳಿ ಪತ್ರಿಕೆನಲ್ಲಿ ಬಂದು ನಮಗೇನು ಕಮ್ಯುನಿಕೇಶನ್ಸ್ ಇಲ್ಲ. ಸಾಮಾನ್ಯವಾಗಿ ಸರ್ಕಾರಕ್ಕೆ CBI ಕೊಡ್ತಕ್ಕಂಥದ್ದಕ್ಕೆ ಪರ್ಮಿಷನ್ಗೆ ಬರ್ಕೊಳ್ತಾರೆ, ಅದೊಂದು ಪ್ರೊಸೀಜರಲ್ಲಿದು, ಅದು ಕೂಡ ಮಾಡಿಲ್ಲ. ಆದ್ರಿಂದ ನಮಗೆ ಏನಾಗಿದೆ ಅಲ್ಲಿ ಅನ್ನೋದು ನಿಮಗೆ ಹಾಗೆ ಪತ್ರಿಕೆನಲ್ಲಿ ಗೊತ್ತಿದೆ, ಅಷ್ಟೇ ವಿಚಾರ ಗೊತ್ತಿದೆ. ಹಾಗಂತ ಹೇಳಿ ಪೊಲೀಸ್ ಇಲಾಖೆಯವರು, ಪೊಲೀಸ್ ಅವರ ತಂದೆಯವರು director general police DGP ಇದ್ದಾರೆ, ಅವರು ಫೆಸಿಲಿಟೇಟ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವ್ರ ವೆಹಿಕಲ್ಸ್ ಹೋಗಿತ್ತು, ಅಲ್ಲಿ ಪೊಲೀಸ್ನವರು ಸಹಾಯ ಮಾಡಿದ್ರು ಅಂತದ್ದೆಲ್ಲ, ಇದೆಲ್ಲ ತನಿಖೆ ಆಗಬೇಕು. CBIನವರು ತನಿಖೆ ವಹಿಸಿದ್ದಾರೆ ಅಂತ ಹೇಳಿದ್ದಾರೆ. ಅದು ತನಿಖೆ ಆಗಬೇಕು. ಇನ್ನು ಸಚಿವರುಗಳು, ಇಬ್ಬರು ಸಚಿವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ತಾವು ಪ್ರಸ್ತಾಪ ಮಾಡಿದ್ರಿ, ಪತ್ರಿಕೆಯಲ್ಲಿ ನಾನು ನೋಡಿದ್ದೇನೆ. ಅದು ಕೂಡ ಸಿಬಿಐನವರೇ ಕಂಡುಹಿಡಿಬೇಕು, ಇನ್ವೆಸ್ಟಿಗೇಷನ್ ಅಲ್ಲಿ ಬರಲಿ. ಯಾವ ಸಚಿವರು ಈ ಚಿನ್ನದ ಏನು ಈ ಸ್ಮಗ್ಲಿಂಗ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದು ಸಿಬಿಐನವರು ಕಂಡುಹಿಡಿದ್ರೆ ಮುಂದೆ ಏನಾಗಬೇಕು ಅನ್ನೋದು ತಮ್ಗೆ ಗೊತ್ತಿದೆ. ಆದ್ರಿಂದ ನಾವು ಇದಕ್ಕೆ ಸ್ಪಷ್ಟವಾಗಿ ಇಷ್ಟೇ ಹೇಳ್ಬೋದೇ ವಿನಃ ಬೇರೆ ಏನು ಹೇಳೋದಕ್ಕಾಗೋದಿಲ್ಲ.
25 ವರ್ಷಗಳ ಸೋಲಿಗೆ ನ್ಯೂಜಿಲೆಂಡ್ ವಿರುದ್ಧ 2025 ಚಾಂಪಿಯನ್ಶಿಪ್ ಟ್ರೋಫಿಯನ್ನ ಗೆಲ್ಲುವ ಮೂಲಕ ಮೂರನೇ ಬಾರಿಗೆ ಭಾರತ ಚಾಂಪಿಯನ್ ಆಗಿ ಹಲವು ವಿಭಾಗಗಳಲ್ಲಿ ದಾಖಲೆ ಬರೆದಿದೆ. 12 ವರ್ಷಗಳ ಬಳಿಕ ಭಾರತ ತಂಡ ಎಐಸಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ದುಬೈನಲ್ಲಿ ನಡೆದ ಫೈನಲ್ಸ್ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡವನ್ನ 4 ವಿಕೆಟ್ಗಳಿಂದ ಮಣಿಸುವ ಮೂಲಕ ಟೀಂ ಇಂಡಿಯಾ 2025ರ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ. ಇದರೊಂದಿಗೆ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿ ವಶಪಡಿಸಿಕೊಂಡಿದೆ. ಇದಕ್ಕೂ ಮೊದಲು 2002ರಲ್ಲಿ ಶ್ರೀಲಂಕಾ ಜೊತೆ ಜಂಟಿ ವಿಜೇತರಾಗಿದ್ದ ಭಾರತ 2013ರಲ್ಲಿ ಮಹೇಂದ್ರ ಸಿಂಗ್ ಧೋನಿ ನಾಯಕತ್ವದಲ್ಲಿ ಟ್ರೋಫಿ ಜಯಿಸಿತ್ತು. ಇದಾದ ಬಳಿಕ 2017ರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಫೈನಲ್ಸ್ಗೆ ತಲುಪಿತ್ತಾದರೂ ಕಪ್ ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ಇದೀಗ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಮತ್ತೊಮ್ಮೆ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ್ದ ನ್ಯೂಜಿಲೆಂಡ್ 50 ಓವರ್ಗೆ 7 ವಿಕೆಟ್ ಕಳೆದುಕೊಂಡು 253 ರನ್ ಕಲೆ ಹಾಕಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ ಭಾರತ 6 ವಿಕೆಟ್ಗಳನ್ನ ಕಳೆದುಕೊಂಡು ಇನ್ನು 1 ಓವರ್ ಬಾಕಿ ಇರುವಾಗಲೇ ಗೆಲುವಿನ ದಡ ಸೇರಿದೆ. ನಾಯಕ ರೋಹಿತ್ ಶರ್ಮಾ ತಮ್ಮ ಅದ್ಭುತ ಬ್ಯಾಟಿಂಗ್ನಿಂದ ಮಿಂಚಿದರು. ಶ್ರೇಯಸ್ ಅಯ್ಯರ್ ಮತ್ತೊಮ್ಮೆ ನಿರ್ಣಾಯಕ ಇನ್ನಿಂಗ್ಸ್ ಆಡಿದರು. ಕೊನೆಯಲ್ಲಿ ಕನ್ನಡಿಗ ಕೆಎಲ್ ರಾಹುಲ್ ಪಂದ್ಯವನ್ನ ಕೊನೆಗೊಳಿಸಿದರು. ಬಿಸಿಲಿನ ಝಳಕ್ಕೆ ತತ್ತರಿಸಿರುವ ಜನರಿಗೆ ಹವಾಮಾನ ಇಲಾಖೆ ಖುಷಿ ಸುದ್ದಿ ನೀಡಿದೆ. ನಾಳೆಯಿಂದ ರಾಜ್ಯದ ಕೆಲ ಜಿಲ್ಲೆಗಳಲ್ಲಿ ಮುಂಗಾರು ಪೂರ್ವ ಮಳೆ ಆರಂಭವಾಗಲಿದೆ. ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಆರಂಭವಾಗಲಿದೆ. ಬಂಗಾಳ ಕೊಲ್ಲಿಯಲ್ಲಿ ಮೇಲ್ಸುಳಿಗಾಳಿ ಪ್ರಭಾವದಿಂದ ಬೆಂಗಳೂರು, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಹಾಸನ, ಚಿಕ್ಕಮಗಳೂರು, ಮಂಡ್ಯ, ಶಿವಮೊಗ್ಗ, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಕೆಲವು ಕಡೆ ನಾಳೆ ಮತ್ತೆ ನಾಡಿದ್ದು ಮಳೆಯಾಗುವ ಸಾಧ್ಯತೆ ಇದೆ ಎಂದು ಐಎಂಡಿ ಹೇಳಿದೆ. ಸದ್ಯ ರಾಜ್ಯದಲ್ಲಿ ಬಿಸಿಲಿನ ತಾಪ ಹೆಚ್ಚು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.